ಚಿತ್ರದುರ್ಗದಲ್ಲಿ ಇಂದು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವತಿಯಿಂದ ಚಿತ್ರದುರ್ಗ ಜಿಲ್ಲಾಸ್ಪತ್ರೆ ಆವರಣದಲ್ಲಿ ಪಲ್ಸ್ ಪೋಲಿಯೋ ಲಸಿಕೆ ಅಭಿಯಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಚಿತ್ರದುರ್ಗ ಶಾಸಕ ವೀರೇಂದ್ರ ಪಪ್ಪಿ ಮತ್ತು ಜಿಲ್ಲಾಧಿಕಾರಿ ವೆಂಕಟೇಶ್ ರವರು ಮಕ್ಕಳಿಗೆ ಲಸಿಕೆ ಹಾಕೋದ್ರ ಮೂಲಕ ಅಭಿಯಾನಕ್ಕೆ ಚಾಲನೆ ನೀಡಿದರು. ಬಳಿಕ ಶಾಸಕ ವೀರೇಂದ್ರ ನಮ್ಮ AB News ಜೊತೆ ಮಾತನಾಡಿದ್ದು, ಭಾರತ ಪೋಲಿಯೋ ಮುಕ್ತ ದೇಶವಾಗಿದೆ. ಆದರೆ ಇನ್ನೂ ಕೆಲವು ದೇಶಗಳಲ್ಲಿ ಪೋಲಿಯೋ ಭೀತಿ ಮಕ್ಕಳಲ್ಲಿ ಕಾಡ್ತಾ ಇದೆ ಹಾಗೂ ನಮ್ಮ ದೇಶದಲ್ಲಿ ಮರುಕಳಿಸುವಂತಹ ಸಾಧ್ಯತೆ ಕೂಡ ಇದೆ. ಹಾಗಾಗಿ ತಪ್ಪದೇ 2 ಹನಿ ಪೋಲಿಯೋ ಲಸಿಕೆ ಹಾಕಿಸಿ ಮಗುವಿನ ಸಂಪೂರ್ಣ ರಕ್ಷಣೆ ಮಾಡಿರಿ ಅಂತ ಮನವಿ ಮಾಡಿದ್ರು. ಕಾರ್ಯಕ್ರಮದಲ್ಲಿ ಡಾಕ್ಟರ್ ತೋಯುಜಾಕ್ಷಿಬಾಯಿ ಹಾಗೂ ಮೆಡಿಕಲ್ ವಿದ್ಯಾರ್ಥಿಗಳು, ಆಶಾ ಕಾರ್ಯಕರ್ತೆಯರು ಸೇರಿದಂತೆ ಸಾರ್ವಜನಿಕರು ಭಾಗವಹಿಸಿದ್ರು. ವರದಿ ವಸೀಕ್ ಅಹಮದ್, AB News, Chitradurga.
ಬಂದ್ರ ವೀರೇಶ್ ಬಂದ್ರ?
ತಡೆಮ್ ತಡೆಮ್ ತಡೆಮ್.
ಮಕ್ಕಳಿಗೆ ಎರಡು ಹನಿ ಪೋಲಿಯೋ ಹನಿಯನ್ನು ಹಾಕುವುದರ ಮುಖಾಂತರ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದ್ದಾರೆ. ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಶಾಸಕರಿಗೆ ತುಂಬ ಹೃದಯದ ಅಭಿನಂದನೆಗಳು. ಈಗ ಸಾಂಕೇತಿಕವಾಗಿ ಈ ಚಾಲನೆ ನೀಡಿದಂತ ಮಾನ್ಯ ಶಾಸಕರು ಒಂದೆರಡು ಈ ಕಾರ್ಯಕ್ರಮದ ಪ್ರಯುಕ್ತ.
ಸ್ವಲ್ಪ ಸೈಡಿಂದ ಹಾಕಿ ಸರ್.
ಜಿಲ್ಲಾ ಶಸ್ತ್ರಚಿಕಿತ್ಸಾದ ಡಾಕ್ಟರ್ ರವೀಂದ್ರ ಸಾಹೇಬ್ರೆ, ಮೆಡಿಕಲ್ ಕಾಲೇಜಿನ ಸೂಪರಿಂಟೆಂಡೆಂಟ್ ಆದ ಡಾಕ್ಟರ್ ಯುವರಾಜ್ ಸಾಹೇಬ್ರೆ, ತಾಲೂಕು ಆರೋಗ್ಯಾಧಿಕಾರಿಯಾದ ಡಾಕ್ಟರ್ ಗಿರೀಶ್ ಅವರೇ, ಡಾಕ್ಟರ್ ತೋಯಜಾಕ್ಷಿಬಾಯಿ ಮೇಡಮ್ ಅವರೇ, RCH ಅಧಿಕಾರಿಗಳಾದ ಡಾಕ್ಟರ್ ಅಭಿನವ್ ಸರ್ ಅವರೇ ಮತ್ತು ಇಲ್ಲಿ ಸೇರಿರುವಂಥ ಎಲ್ಲ ಸಿಬ್ಬಂದಿ ವರ್ಗದವರು, ಎಲ್ಲ ತಾಯಂದರು, ಮಕ್ಕಳು, ಮೆಡಿಕಲ್ ಕಾಲೇಜಿನ ಸ್ಟೂಡೆಂಟ್ಗಳು ಮತ್ತು ಎಲ್ಲ ನನ್ನ ಬಂಧುಗಳು, ಅಣ್ಣ ತಮ್ಮಂದರು, ಅಕ್ಕ ತಂಗಿಯರು, ತಾಯಂದರು ಎಲ್ಲರಿಗೂ ಕೂಡ ವೀರೇಂದ್ರ ಪಪ್ಪಿ ನಮಸ್ಕಾರಗಳು.
ಪೋಲಿಯೋ ಮುಕ್ತ ರಾಷ್ಟ್ರ ಆಗಬೇಕು ಅನ್ನೋ ಒಂದು ಗುರಿಯೊಂದಿಗೆ ಇವತ್ತು ಈ ಅಭಿಯಾನ ನಡೀತಾ ಇದೆ. 2009ರಿಂದ ನಮ್ಮ ರಾಜ್ಯದಲ್ಲಿ ಯಾವುದೇ ಪೋಲಿಯೋ ಕೇಸ್ಗಳು ಇಲ್ಲ ಅನ್ನುವಂಥದ್ದು ಒಂದು ಬಲು ದೊಡ್ಡ ಹೆಮ್ಮೆಯ ವಿಷಯ. ನಮ್ಮ ಡಾಕ್ಟರ್ಸ್ಗಳು ಇದೊಂದು ದೊಡ್ಡ ಅಚೀವ್ಮೆಂಟ್ನ ಮಾಡಿದ್ದಾರೆ. ನಮ್ಮೆಲ್ಲರ ವತಿಯಿಂದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಅಕ್ಕಪಕ್ಕ ಮತ್ತೆ ನಾವು ಯಾಕೆ ಈಗ ಮತ್ತೆ ಈ ಅಭಿಯಾನ ಕಂಟಿನ್ಯೂ ಆಗ್ತಾ ಇದೆ ಅಂದ್ರೆ, ಅಕ್ಕಪಕ್ಕ ರಾಷ್ಟ್ರಗಳಲ್ಲಿ ಇನ್ನೂ ಪೋಲಿಯೋ ಕೇಸ್ಗಳು ಬರ್ತಾ ಇದೆ. ನಮ್ಮಿಂದ ಏನು ಬೇರ್ಪಟ್ಟಿರುವಂತ ರಾಷ್ಟ್ರಗಳು ಏನಿದಾವೆ ಅವುಗಳಲ್ಲಿ ಇನ್ನೂ ಪೋಲಿಯೋದು ಇನ್ನು ಕೇಸ್ಗಳು ಬರ್ತಾ ಇರೋದ್ರಿಂದ ನಮ್ಮ ರಾಷ್ಟ್ರದಲ್ಲೂ ಕೂಡ ಇವತ್ತು ನಮ್ಮ ದೇಶದಲ್ಲೂ ಕೂಡ ಈ ಒಂದು ಅಭಿಯಾನ ಮತ್ತೆ ಪ್ರಾರಂಭ ಮಾಡಿರುವಂಥದ್ದಾಗಿದೆ. ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ 1,13,000 1,35,105 ಮಕ್ಕಳಿಗೆ ಈ 3 ದಿನದಲ್ಲಿ, ಇವತ್ತಿಂದ ಪ್ರಾರಂಭ ಆಗಿದೆ, ನಾಳೆ ಮತ್ತು ನಾಡಿದ್ದು ಈ 3 ದಿನದಲ್ಲಿ ಎಲ್ಲ ಮಕ್ಕಳಿಗೂ ಕೂಡ ಪೋಲಿಯೋ ಲಸಿಕೆಯಿಂದ ಇದೊಂದು ಕಾರ್ಯಕ್ರಮ ನಡೀತಾ ಇದೆ. ಇದೊಂದು ದೊಡ್ಡ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಎಲ್ಲ ಮಕ್ಕಳು, ಪೋಷಕರು ತಮ್ಮ ಮಕ್ಕಳ ಆರೋಗ್ಯಕ್ಕಾಗಿ ಬೂತ್ಗಳಿಗೆ ಬಂದು ಪೋಲಿಯೋ ಲಸಿಕೆಯನ್ನ ಹಾಕಿಸ್ಕೋಬೇಕು ಅನ್ನೋ ಒಂದು ವಿನಂತಿಯೊಂದಿಗೆ ಮತ್ತೊಮ್ಮೆ ಒಂದು ಸದೃಢ ಭಾರತ ನಿರ್ಮಾಣಕ್ಕೆ ನಮ್ಮ ಮಕ್ಕಳೇ ಇವತ್ತು ಮುಂದಿನ ಭವಿಷ್ಯದ ಪ್ರಜೆಗಳಾಗಿದ್ದಾರೆ. ಆ ಸದೃಢ ಭಾರತ ನಿರ್ಮಾಣಕ್ಕೆ ನಾವುಗಳು ಎಲ್ಲರೂ ಜೊತೆ ಸೇರಿ ನಿರ್ಮಾಣ ಮಾಡೋಣ ಅನ್ನೋ ಒಂದು ಸಂಕಲ್ಪದೊಂದಿಗೆ ಎಲ್ಲರಿಗೂ ಶುಭವಾಗಲಿ.